ಭಾರತ ಪಾಕಿಸ್ತಾನದ ಗಡಿಯಲ್ಲಿ ಯುದ್ಧಕ್ಕೆ ಕೌಂಟ್ ಡೌನ್ ಈಗಾಗಲೇ ಆರಂಭ ಆದಂತಿದೆ. ಎರಡು ದಿನಗಳಿಂದ ಭರ್ಜರಿ ಕಾರ್ಯಾಚರಣೆ ನಡೀತಾ ಇದ್ದು, ಸಮರಕ್ಕೆ ಸಕಲ ತಯಾರಿ ಕೂಡ ನಡೆದಿದೆ. ಇತ್ತ ಗಡಿಯಲ್ಲಿರುವ ನಿವಾಸಿಗಳು ಬಂಕರ್ನತ್ತ ಮುಖ ಮಾಡಿದ್ದಾರೆ.
ಭಾರತ ಪಾಕ್ ಗಡಿಯಲ್ಲಿ ತೀವ್ರಗೊಂಡ ಉದ್ವಿಗ್ನ. ಬಂಕರ್ಗಳತ್ತ ಮುಖ ಮಾಡಿದ ಜಮ್ಮುವಿನ ಜನತೆ. ಭಾರತದ ಗಡಿಯಲ್ಲಿ ಭೂಸೇನೆ, ನೌಕಾಸೇನೆ, ವಾಯುಸೇನೆ ಸರ್ವ ರೀತಿಯನ್ನು ಸನ್ನದ್ಧವಾಗಿದೆ. ಯುದ್ಧಕ್ಕೆ ನಾವು ರೆಡಿ, ಹುಕ್ಕುಂ ಕೊಟ್ರೆ ಸಾಕು ಅಂತ ಸಂದೇಶ ಕೂಡ ಸಾರಿದೆ. ಸಮರಕ್ಕೆ ಕೌಂಟ್ಡೌನ್ ಶುರುವಾಗಿದ್ದು, ಗಡಿಯಲ್ಲಿರುವ ನಿವಾಸಿಗಳು ಈಗ ಬಂಕರ್ಗಳತ್ತ ಮುಖ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಿಂದ ಬಳಕೆಯಾಗದೇ ಇದ್ದ ಬಂಕರ್ಗಳು ಈಗ ಮತ್ತೆ ಸಕ್ರಿಯವಾಗಿದೆ. ಇಷ್ಟು ದಿನ ಲಾಕ್ ಮಾಡಿದ್ದ ಬಂಕರ್ಸ್ನ ಜಮ್ಮುವಿನ ಜನ ಕ್ಲೀನ್ ಮಾಡಿಕೊಂಡು ಅವರು ಕೂಡ ಸಜ್ಜಾಗಿದ್ದಾರೆ. ದಾಳಿ ವೇಳೆ ಸ್ಥಳೀಯ ನಿವಾಸಿಗಳಿಗೆ ತೊಂದರೆಯಾಗದಂತೆ ಬಂಕರ್ಗಳಲ್ಲಿ ಸೇಫ್ ಆಗಿ ಇರಲು ಎಲ್ಲ ತಯಾರಿ ನಡೆದಿದೆ. ಜಮ್ಮುವಿನ ಆರ್ನಿಯ ಗಡಿ ಬಳಿ ಜನ ಬಂಕರ್ ಕ್ಲೀನ್ ಮಾಡುತ್ತಿರುವುದನ್ನ ರಿಪಬ್ಲಿಕ್ ಗ್ರೌಂಡ್ ರಿಪೋರ್ಟ್ ಮಾಡಿದೆ. ಯುದ್ಧಕ್ಕೆ ಎಲ್ಲರೂ ರೆಡಿಯಾಗಿದ್ದು, ಗಡಿಯಲ್ಲಿರುವ ಜನ ಕೂಡ ನಾವು ಕೂಡ ರೆಡಿ ಅಂತ ಸಜ್ಜಾಗಿದ್ದಾರೆ. ಪಾಕ್ ವಿರುದ್ಧದ ಸಮರಕ್ಕೆ ಕೌಂಟ್ಡೌನ್ ಕೂಡ ಶುರುವಾಗಿದೆ. News desk, Republic Kannada.
Bharat ಪಾಕಿಸ್ತಾನದ ಗಡಿಯಲ್ಲಿ ಯುದ್ಧಕ್ಕೆ ಕೌಂಟ್ ಡೌನ್ ಈಗಾಗಲೇ ಆರಂಭ ಆದಂತಿದೆ. ಎರಡು ದಿನಗಳಿಂದ ಭರ್ಜರಿ ಕಾರ್ಯಾಚರಣೆ ನಡೀತಾ ಇದ್ದು, ಸಮರಕ್ಕೆ ಸಕಲ ತಯಾರಿ ಕೂಡ ನಡೆದಿದೆ. ಇತ್ತ ಗಡಿಯಲ್ಲಿರುವ ನಿವಾಸಿಗಳು ಬಂಕರ್ನತ್ತ ಮುಖ ಮಾಡಿದ್ದಾರೆ.
ಭಾರತ ಪಾಕ್ ಗಡಿಯಲ್ಲಿ ತೀವ್ರಗೊಂಡ ಉದ್ವಿಗ್ನ. ಬಂಕರ್ಗಳತ್ತ ಮುಖ ಮಾಡಿದ ಜಮ್ಮುವಿನ ಜನತೆ. ಭಾರತದ ಗಡಿಯಲ್ಲಿ ಭೂಸೇನೆ, ನೌಕಾಸೇನೆ, ವಾಯುಸೇನೆ ಸರ್ವ ರೀತಿಯನ್ನು ಸನ್ನದ್ಧವಾಗಿದೆ. ಯುದ್ಧಕ್ಕೆ ನಾವು ರೆಡಿ, ಹುಕ್ಕುಂ ಕೊಟ್ರೆ ಸಾಕು ಅಂತ ಸಂದೇಶ ಕೂಡ ಸಾರಿದೆ. ಸಮರಕ್ಕೆ ಕೌಂಟ್ಡೌನ್ ಶುರುವಾಗಿದ್ದು, ಗಡಿಯಲ್ಲಿರುವ ನಿವಾಸಿಗಳು ಈಗ ಬಂಕರ್ಗಳತ್ತ ಮುಖ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಿಂದ ಬಳಕೆಯಾಗದೇ ಇದ್ದ ಬಂಕರ್ಗಳು ಈಗ ಮತ್ತೆ ಸಕ್ರಿಯವಾಗಿದೆ. ಇಷ್ಟು ದಿನ ಲಾಕ್ ಮಾಡಿದ್ದ ಬಂಕರ್ಸ್ನ ಜಮ್ಮುವಿನ ಜನ ಕ್ಲೀನ್ ಮಾಡಿಕೊಂಡು ಅವರು ಕೂಡ ಸಜ್ಜಾಗಿದ್ದಾರೆ. ದಾಳಿ ವೇಳೆ ಸ್ಥಳೀಯ ನಿವಾಸಿಗಳಿಗೆ ತೊಂದರೆಯಾಗದಂತೆ ಬಂಕರ್ಗಳಲ್ಲಿ ಸೇಫ್ ಆಗಿ ಇರಲು ಎಲ್ಲ ತಯಾರಿ ನಡೆದಿದೆ. ಜಮ್ಮುವಿನ ಆರ್ನಿಯ ಗಡಿ ಬಳಿ ಜನ ಬಂಕರ್ ಕ್ಲೀನ್ ಮಾಡುತ್ತಿರುವುದನ್ನ ರಿಪಬ್ಲಿಕ್ ಗ್ರೌಂಡ್ ರಿಪೋರ್ಟ್ ಮಾಡಿದೆ.
ಯುದ್ಧಕ್ಕೆ ಎಲ್ಲರೂ ರೆಡಿಯಾಗಿದ್ದು, ಗಡಿಯಲ್ಲಿರುವ ಜನ ಕೂಡ ನಾವು ಕೂಡ ರೆಡಿ ಅಂತ ಸಜ್ಜಾಗಿದ್ದಾರೆ. ಪಾಕ್ ವಿರುದ್ಧದ ಸಮರಕ್ಕೆ ಕೌಂಟ್ ಡೌನ್ ಕೂಡ ಶುರುವಾಗಿದೆ. News desk, Republic Kannada.
Bharat ಪಾಕಿಸ್ತಾನದ ಗಡಿಯಲ್ಲಿ ಯುದ್ಧಕ್ಕೆ ಕೌಂಟ್ ಡೌನ್ ಈಗಾಗಲೇ ಆರಂಭ ಆದಂತಿದೆ. ಎರಡು ದಿನಗಳಿಂದ ಭರ್ಜರಿ ಕಾರ್ಯಾಚರಣೆ ನಡೀತಾ ಇದ್ದು, ಸಮರಕ್ಕೆ ಸಕಲ ತಯಾರಿ ಕೂಡ ನಡೆದಿದೆ. ಇತ್ತ ಗಡಿಯಲ್ಲಿರುವ ನಿವಾಸಿಗಳು ಬಂಕರ್ನತ್ತ ಮುಖ ಮಾಡಿದ್ದಾರೆ.
ಭಾರತ ಪಾಕ್ ಗಡಿಯಲ್ಲಿ ತೀವ್ರಗೊಂಡ ಉದ್ವಿಗ್ನ. ಬಂಕರ್ಗಳತ್ತ ಮುಖ ಮಾಡಿದ ಜಮ್ಮುವಿನ ಜನತೆ. ಭಾರತದ ಗಡಿಯಲ್ಲಿ ಭೂಸೇನೆ, ನೌಕಾಸೇನೆ, ವಾಯುಸೇನೆ ಸರ್ವ ರೀತಿಯನ್ನು ಸನ್ನದ್ಧವಾಗಿದೆ. ಯುದ್ಧಕ್ಕೆ ನಾವು ರೆಡಿ, ಹುಕ್ಕುಂ ಕೊಟ್ರೆ ಸಾಕು ಅಂತ ಸಂದೇಶ ಕೂಡ ಸಾರಿದೆ. ಸಮರಕ್ಕೆ ಕೌಂಟ್ಡೌನ್ ಶುರುವಾಗಿದ್ದು, ಗಡಿಯಲ್ಲಿರುವ ನಿವಾಸಿಗಳು ಈಗ ಬಂಕರ್ಗಳತ್ತ ಮುಖ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಿಂದ ಬಳಕೆಯಾಗದೇ ಇದ್ದ ಬಂಕರ್ಗಳು ಈಗ ಮತ್ತೆ ಸಕ್ರಿಯವಾಗಿದೆ. ಇಷ್ಟು ದಿನ ಲಾಕ್ ಮಾಡಿದ್ದ ಬಂಕರ್ಸ್ನ ಜಮ್ಮುವಿನ ಜನ ಕ್ಲೀನ್ ಮಾಡಿಕೊಂಡು ಅವರು ಕೂಡ ಸಜ್ಜಾಗಿದ್ದಾರೆ. ದಾಳಿ ವೇಳೆ ಸ್ಥಳೀಯ ನಿವಾಸಿಗಳಿಗೆ ತೊಂದರೆಯಾಗದಂತೆ ಬಂಕರ್ಗಳಲ್ಲಿ ಸೇಫ್ ಆಗಿ ಇರಲು ಎಲ್ಲ ತಯಾರಿ ನಡೆದಿದೆ. ಜಮ್ಮುವಿನ ಆರ್ನಿಯ ಗಡಿ ಬಳಿ ಜನ ಬಂಕರ್ ಕ್ಲೀನ್ ಮಾಡುತ್ತಿರುವುದನ್ನ ರಿಪಬ್ಲಿಕ್ ಗ್ರೌಂಡ್ ರಿಪೋರ್ಟ್ ಮಾಡಿದೆ. ಯುದ್ಧಕ್ಕೆ ಎಲ್ಲರೂ ರೆಡಿಯಾಗಿದ್ದು, ಗಡಿಯಲ್ಲಿರುವ ಜನ ಕೂಡ ನಾವು ಕೂಡ ರೆಡಿ ಅಂತ ಸಜ್ಜಾಗಿದ್ದಾರೆ. ಪಾಕ್ ವಿರುದ್ಧದ ಸಮರಕ್ಕೆ ಕೌಂಟ್ ಡೌನ್ ಕೂಡ ಶುರುವಾಗಿದೆ. News desk, Republic Kannada.
Bharat ಪಾಕಿಸ್ತಾನದ ಗಡಿಯಲ್ಲಿ ಯುದ್ಧಕ್ಕೆ ಕೌಂಟ್ ಡೌನ್ ಈಗಾಗಲೇ ಆರಂಭ ಆದಂತಿದೆ. ಎರಡು ದಿನಗಳಿಂದ ಭರ್ಜರಿ ಕಾರ್ಯಾಚರಣೆ ನಡೀತಾ ಇದ್ದು, ಸಮರಕ್ಕೆ ಸಕಲ ತಯಾರಿ ಕೂಡ ನಡೆದಿದೆ. ಇತ್ತ ಗಡಿಯಲ್ಲಿರುವ ನಿವಾಸಿಗಳು ಬಂಕರ್ನತ್ತ ಮುಖ ಮಾಡಿದ್ದಾರೆ.
ಭಾರತ ಪಾಕ್ ಗಡಿಯಲ್ಲಿ ತೀವ್ರಗೊಂಡ ಉದ್ವಿಗ್ನ. ಬಂಕರ್ಗಳತ್ತ ಮುಖ ಮಾಡಿದ ಜಮ್ಮುವಿನ ಜನತೆ. ಭಾರತದ ಗಡಿಯಲ್ಲಿ ಭೂಸೇನೆ, ನೌಕಾಸೇನೆ, ವಾಯುಸೇನೆ ಸರ್ವ ರೀತಿಯನ್ನು ಸನ್ನದ್ಧವಾಗಿದೆ. ಯುದ್ಧಕ್ಕೆ ನಾವು ರೆಡಿ, ಹುಕ್ಕುಂ ಕೊಟ್ರೆ ಸಾಕು ಅಂತ ಸಂದೇಶ ಕೂಡ ಸಾರಿದೆ. ಸಮರಕ್ಕೆ ಕೌಂಟ್ಡೌನ್ ಶುರುವಾಗಿದ್ದು, ಗಡಿಯಲ್ಲಿರುವ ನಿವಾಸಿಗಳು ಈಗ ಬಂಕರ್ಗಳತ್ತ ಮುಖ ಮಾಡಿದ್ದಾರೆ.
ಎರಡ್ ಸಾವಿರದ ಹದಿನೆಂಟರಿಂದ ಬಳಕೆಯಾಗದೇ ಇದ್ದ ಬಂಕರ್ಗಳು ಈಗ ಮತ್ತೆ ಸಕ್ರಿಯವಾಗಿದೆ. ಇಷ್ಟು ದಿನ ಲಾಕ್ ಮಾಡಿದ್ದ ಬಂಕರ್ಸ್ನ ಜಮ್ಮುವಿನ ಜನ ಕ್ಲೀನ್ ಮಾಡಿಕೊಂಡು ಅವರು ಕೂಡ ಸಜ್ಜಾಗಿದ್ದಾರೆ. ದಾಳಿ ವೇಳೆ ಸ್ಥಳೀಯ ನಿವಾಸಿಗಳಿಗೆ ತೊಂದರೆಯಾಗದಂತೆ ಬಂಕರ್ಗಳಲ್ಲಿ ಸೇಫ್ ಆಗಿ ಇರಲು ಎಲ್ಲ ತಯಾರಿ ನಡೆದಿದೆ. ಜಮ್ಮುವಿನ ಆರ್ನಿಯ ಗಡಿ ಬಳಿ ಜನ ಬಂಕರ್ ಕ್ಲೀನ್ ಮಾಡುತ್ತಿರುವುದನ್ನ ರಿಪಬ್ಲಿಕ್ ಗ್ರೌಂಡ್ ರಿಪೋರ್ಟ್ ಮಾಡಿದೆ. ಯುದ್ಧಕ್ಕೆ ಎಲ್ಲರೂ ರೆಡಿಯಾಗಿದ್ದು, ಗಡಿಯಲ್ಲಿರುವ ಜನ ಕೂಡ ನಾವು ಕೂಡ ರೆಡಿ ಅಂತ ಸಜ್ಜಾಗಿದ್ದಾರೆ. ಪಾಕ್ ವಿರುದ್ಧದ ಸಮರಕ್ಕೆ ಕೌಂಟ್ ಡೌನ್ ಕೂಡ ಶುರುವಾಗಿದೆ. News desk, Republic Kannada.
Bharat ಪಾಕಿಸ್ತಾನದ ಗಡಿಯಲ್ಲಿ ಯುದ್ಧಕ್ಕೆ ಕೌಂಟ್ ಡೌನ್ ಈಗಾಗಲೇ ಆರಂಭ ಆದಂತಿದೆ. ಎರಡು ದಿನಗಳಿಂದ ಭರ್ಜರಿ ಕಾರ್ಯಾಚರಣೆ ನಡೀತಾ ಇದ್ದು, ಸಮರಕ್ಕೆ ಸಕಲ ತಯಾರಿ ಕೂಡ ನಡೆದಿದೆ. ಇತ್ತ ಗಡಿಯಲ್ಲಿರುವ ನಿವಾಸಿಗಳು ಬಂಕರ್ನತ್ತ ಮುಖ ಮಾಡಿದ್ದಾರೆ.
ಭಾರತ ಪಾಕ್ ಗಡಿಯಲ್ಲಿ ತೀವ್ರಗೊಂಡ ಉದ್ವಿಗ್ನ. ಬಂಕರ್ಗಳತ್ತ ಮುಖ ಮಾಡಿದ ಜಮ್ಮುವಿನ ಜನತೆ. ಭಾರತದ ಗಡಿಯಲ್ಲಿ ಭೂಸೇನೆ, ನೌಕಾಸೇನೆ, ವಾಯುಸೇನೆ ಸರ್ವ ರೀತಿಯನ್ನು ಸನ್ನದ್ಧವಾಗಿದೆ. ಯುದ್ಧಕ್ಕೆ ನಾವು ರೆಡಿ, ಹುಕ್ಕುಂ ಕೊಟ್ರೆ ಸಾಕು ಅಂತ ಸಂದೇಶ ಕೂಡ ಸಾರಿದೆ. ಸಮರಕ್ಕೆ ಕೌಂಟ್ಡೌನ್ ಶುರುವಾಗಿದ್ದು, ಗಡಿಯಲ್ಲಿರುವ ನಿವಾಸಿಗಳು ಈಗ ಬಂಕರ್ಗಳತ್ತ ಮುಖ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಿಂದ ಬಳಕೆಯಾಗದೇ ಇದ್ದ ಬಂಕರ್ಗಳು ಈಗ ಮತ್ತೆ ಸಕ್ರಿಯವಾಗಿದೆ. ಇಷ್ಟು ದಿನ ಲಾಕ್ ಮಾಡಿದ್ದ ಬಂಕರ್ಸ್ನ ಜಮ್ಮುವಿನ ಜನ ಕ್ಲೀನ್ ಮಾಡಿಕೊಂಡು ಅವರು ಕೂಡ ಸಜ್ಜಾಗಿದ್ದಾರೆ. ದಾಳಿ ವೇಳೆ ಸ್ಥಳೀಯ ನಿವಾಸಿಗಳಿಗೆ ತೊಂದರೆಯಾಗದಂತೆ ಬಂಕರ್ಗಳಲ್ಲಿ ಸೇಫ್ ಆಗಿ ಇರಲು ಎಲ್ಲ ತಯಾರಿ ನಡೆದಿದೆ. ಜಮ್ಮುವಿನ ಆರ್ನಿಯ ಗಡಿ ಬಳಿ ಜನ ಬಂಕರ್ ಕ್ಲೀನ್ ಮಾಡುತ್ತಿರುವುದನ್ನ ರಿಪಬ್ಲಿಕ್ ಗ್ರೌಂಡ್ ರಿಪೋರ್ಟ್ ಮಾಡಿದೆ.